ರಾಜ್ಯದಲ್ಲಿ ಚುನಾವಣಾ ರಂಗು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಪ್ರತಿಪಕ್ಷಗಳು, ವಿಪಕ್ಷಗಳು ಎಲ್ಲರೂ ಸೇರಿ ಒಂದ್ ರೀತಿ ತಮ್ಮ ತಮ್ಮ ಸ್ಟ್ರಾಟಜಿಗಳನ್ನ ಹೆಣೆಯುವಲ್ಲಿ ಬ್ಯುಸಿ ಆಗಿದ್ದಾರೆ. ಅಲ್ಲದೆ ಎದುರಾಳಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಕಣ್ಣಿಟ್ಟಿರ್ತಾರೆ. ಈಗಿರ್ಬೇಕಾದ್ರೆ ಆ ನಾಮಿನೇಷನ್ ಏನು ಸಲ್ಲಿಸೋದಿಕ್ಕೆ ಹೋಗ್ತಾರೆ ಅಭ್ಯರ್ಥಿಗಳು, ಆ ಹೊತ್ತಿನಲ್ಲೇ ತಮ್ಮ ಬಲ ಪ್ರದರ್ಶನವನ್ನ ಮಾಡೋದಿಕ್ಕೆ ಎಲ್ಲಾ ರೀತಿಯ ಸಜ್ಜು ತಯಾರಿಗಳನ್ನ ಮಾಡ್ಕೊಂಡಿರ್ತಾರೆ, ಯಾವುದೇ ಪಕ್ಷದವರಾಗಿದ್ರು ಕೂಡ. ಇನ್ನು ಇದೇ ರೀತಿಯಾದಂತಹ ಘಟನೆ ಕೂಡ Tumakuru ನಲ್ಲಿ ನಡೆದಿದೆ. bjp ಜೆಡಿಎಸ್ ಮೈತ್ರಿಗೆ ಅಭ್ಯರ್ಥಿಯಾದಂತಹ Tumakuru ಇನ v somanna ಅವರು ತಮ್ಮ ಬಲ ಪ್ರದರ್ಶನವನ್ನ ಮಾಡಿದ್ದಾರೆ. ನಾಮಿನೇಷನ್ನ ಸಂದರ್ಭದಲ್ಲಿ ಮೈತ್ರಿ ಅಭ್ಯರ್ಥಿ v somanna ಅವರು ಕೂಡ ಇಂದು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ವಿಶೇಷ ಅಂದ್ರೆ ನಾಮಪತ್ರ ಸಲ್ಲಿಕೆ ನೆಪದಲ್ಲಿ bjp ಅಭ್ಯರ್ಥಿ v somanna ಅವರು ಇಂದು Tumakuru ನಲ್ಲಿ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಮುಂದಾಗಿದ್ರು. ಇನ್ನು ಇದಕ್ಕೋಸ್ಕರನೇ ಅಂತ ಬೃಹತ್ ರ್ಯಾಲಿಯ ಮೂಲಕ ಮತದಾರರನ್ನ ಸೆಳೆಯೋದು ಮಾತ್ರವಲ್ಲದೆ ವಿರೋಧಿಗಳಿಗೂ ಕೂಡ ನೋಡಿ ನಮ್ಮ ಬೆಂಬಲ ಯಾವ ರೀತಿ ಇದೆ ಅಂತ ಒಂದು ರೀತಿ ಸಂದೇಶ ಸಾರುವಂತಹ ಕೆಲಸಕ್ಕೆ ಮುಂದಾಗಿದ್ರು v somanna.